Guys, welcome back to my YouTube channel. ಇವತ್ತು ರೆಡಿಯಾಗಿ ಕುತ್ಕೊಂಡಿದ್ದೀನಿ. ಎಲ್ಲಿಗಪ್ಪ ಅಂದರೆ ಟೆಂಪಲ್ಗೆ. ಟೈಮ್ ಬಂದು ತ್ರೀ ಓ ಕ್ಲಾಕ್ ಆಗಿದೆ. ಬೆಳಗ್ಗೆ ಹೋಗೋಣ ಅಂದರೆ ಬಿಸಿಲಿಗೆ ಹೋಗೋಕ್ಕಾಗಿಲ್ಲ, ಅದಕ್ಕೆ ಹೋಗಲಿಲ್ಲ. ಇವಾಗ ಮೂರು ಗಂಟೆ ನಾಲ್ಕು ಗಂಟೆ ಆ ಟೈಮ್ಗೆ ಹೋದರೆ ಚೆನ್ನಾಗಿರುತ್ತೆ ಅಂತೇಳಿ ಈ ಟೆಂಪಲ್ಗೆ ನಾನು ಎದು ಇದುವರೆಗೂ ಕರ್ಕೊಂಡು ಹೋಗಿಲ್ಲ ಧನಮ್ಮನ ಅಂತ ಕರ್ಕೊಂಡು ಹೋಗ್ತಿದ್ವಿ. ಆಮೇಲೆ ನಾನು ಹೋಗಿ ಒಂದು ಎರಡು ಮೂರು ವರ್ಷನೇ ಆಯಿತು, ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊತಿದ್ವಿ. ಎರಡು ಮೂರು ವರ್ಷ ಆಗಿರುತ್ತೆ ಕಂಪಲ್ಸರಿ. ಚೆನ್ನಾಗಿರುತ್ತೆ, ಫಿಶಸ್ ಎಲ್ಲ ಇರುತ್ತೆ ಆಚೆ ಎಲ್ಲ. ತುಂಬ ಜನ ಟೂರಿಸ್ಟ್ ಹೋಗೋ ಪ್ಲೇಸಸ್ಸಲ್ಲಿ ಇದು ಕೂಡ ಒಂದಿರುತ್ತೆ ಮುಳಬಾಗ್ಲಲ್ಲಿಂದ ಹೋಗಿದ್ರೆ ತುಂಬ ಚೆನ್ನಾಗಿರುತ್ತೆ. ನನಗೂ ಅವಾಗೆಲ್ಲ ನಾನು ವಾರಕ್ಕೆ ಒಂದು ಸರಿ ಎಲ್ಲ ಹೋಗ್ತಿದ್ದೆ. ಮತ್ತು ಈ ಥರನೇ ಬ್ಯುಸಿ ಬ್ಯುಸಿಯಾಗಿ ಹೋಗೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಹೋಗೋಣ ಅಂತ ಫಿಕ್ಸ್ ಆಗಿ ರೆಡಿ ಆಗಿದ್ದೀನಿ. ಇನ್ನು ಅದನ್ನು ಒಬ್ಬನಿದ್ದಾನೆ, ಬ್ಯಾಲೆನ್ಸ್ ರೆಡಿ ಆಗ್ತಿದ್ದಾನೆ. ರೆಡಿ ಆದಮೇಲೆ ಒಂದು ಸ್ವಲ್ಪ ರೀಲ್ಸ್ ಮಾಡ್ಕೊಂಡು ಹೋಗಬೇಕು. ಮಮ್ಮಿ ಅಲ್ಲಿ ಬಾಯ್, ಅಲ್ಲೇನು ಮಾಡ್ತಿದ್ದೆ? ಬಾಯ್ಲಿ ನೋಡಿ, ಎಲ್ಲೋ ಕೂತ್ಕೊಂಡು ಬಾಯ್ಲೆ ಬಾ. ಅಲ್ಲೇ ಕೆಲಸ ನಿಮಗೆ? ಹೋಗಿ ಹೋಗಿ ಅಲ್ಲಿ ಕೂತ್ಕೊತೀಯಾ? ಹ್ಞೂ ಲಂಚ್ ಮಾಡಿಲ್ಲ, ಬ್ರೇಕ್ಫಾಸ್ಟೇ ಒಂದು ಹನ್ನೆರಡು ಗಂಟೆಗೆ ಮಾಡಿದ್ದು, ಲಂಚನ್ನ ಮಾಡಿಲ್ಲ. ನೋಡೋಣ ಏನು ಮಸಾಲೆ ಪುರಿ ತಿನ್ನೋಣ ಅಂತಿದ್ದೆ. ಜಂಕ್ ಗೊತ್ತಿಲ್ಲ, ನಾನು ಇವಾಗ ಏನು ಅಷ್ಟೊಂದು ಹೆಲ್ದಿ ಫುಡ್ಡೇ ತಿಂತಿದ್ದೀನಿ, ಅದೇ ಜಂಕು ಕೂಡ ತಿಂತಾಯಿದ್ದೀನಿ. ಇವ್ರು ಬಂದಿದ್ದಾರಲ್ವ ಅದಕ್ಕೆ. ಆಮೇಲೆ ಮತ್ತೆ ನಾನು ಹೆಲ್ದಿ ಲೈಫ್ ಸ್ಟೈಲ್ ಸ್ಟಾರ್ಟ್ ಮಾಡಬೇಕು ಹೋದ್ಮೇಲೆ. ಇನ್ನು ಗಂಗಮ್ಮ ಜಾತ್ರೆಗೆ ಒಂದು ವಾರ ಇದೆ, ನೋಡಬೇಕು, ಎಲ್ಲ ಮಾಡಬೇಕು, ಎಲ್ಲ ವೀಡಿಯೋ ಮಾಡಿ ನೋಡಿಸ್ತೀನಿ. ಬನ್ನಿ, ಆ ಟೆಂಪಲ್ ಯಾವ ಥರ ಇದೆ ಏನು ಅಂತೆಲ್ಲ ನೀಟಾಗಿ ನೋಡಿಸ್ತೀನಿ ನಿಮಗೆ. ನಾವು ಟೆಂಪಲ್ಗೆ ಹೋಗ್ತಾ ಇದೀವಿ. ಟೈಮ್ ಬಂದು ಫೋರ್ ಓ ಕ್ಲಾಕ್, ಕರೆಕ್ಟಾಗಿ four o'clock one minute, four o'clock one minute ಆಗಿದೆ. ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ ಒನ್ ಅವರ್ ಆದರೂ ಆಮೇಲೆ ಬರ್ಬೋದು. ಇರುತ್ತೆ ಟೆಂಪಲ್ ಈ ಥರ ಗ್ರೀನರಿಯಾಗಿ. ಅಲ್ಲೆಲ್ಲ ಅದು ಕೋಣೆ ಎರಿಯುತ್ತೆ, ಕೋಣೆ ಮನೆ ಕನ್ನಡ ಇದೇ ಗ್ರೀನರಿ ಹಿಂಗೆ ಹಾಂ ಇಮಾನ್ ಗ್ರೀನರಿ ಏನೋ ಇಯರ್ಸ್ ನಿಂಕ ಹೊಂಟಿವಿ.
గ్రీనరీ ఎక్కడ ఇక్కడ? స్మోక్ పాయింట్
ಮತ್ತು ಇದು
గ్రీనరీ అంటే ఎక్కువ
ಇದು ಟೆಂಪಲ್.
దేవస్థానం ఖాళీ
ಹ್ಞೂ
ఖాళీగా ఉంది.
ಹ್ಞೂ ಖಾಲಿಯಾಗಿದೆ, ಯಾರು ಇಲ್ಲಿ ನೋಡಿ. ಇದನ್ನೇ ಹೇಳಿದ್, ಫುಲ್ಲು ಫಿಶಸ್ ಇರುತ್ತೆ, ಎಷ್ಟು ದೊಡ್ಡ ದೊಡ್ಡ ಫಿಶಸ್ ಇರುತ್ತೆ.
లో పోవచ్చా?
ಆದರೆ ಇವತ್ತಷ್ಟು ಹಾಂ ಅಂತ చిన్నగా ఉన్నాయి, పెద్ద ಅಂತ ఏమైపోయినా ಎತ್ಬಿಟ್ಟಿದಾರ, ಹೋಗ್ಬಿಟ್ಟಿರುತ್ತೆ ಎಲ್ಲ.
పోకపోతే ఏమన్నీ ఫిష్లు ఉన్నాయా?
ಚಿಕ್ಕ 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 ಫಿಶಸ್.
ఫిష్ ఉంది చాలా.
ಹ್ಞೂ ಫಿಶ್ಗೆ ಫೀಡ್ చేసేది. ఆ కాలు మండుతా ఉంది. అయ్యో చెప్పులు కావాలా?
కాదండి, పెట్టుకో పెట్టుకో.
ಆರೆಂಜ್ ఉంటాయి. ఇదే అట్రాక్షన్ ఈ దేశం
ఇది లోతుందా?
నన్నుకి.
లోతుందా?
ఇది ఎప్పుడు ఖాళీ కాలేదు.
మళ్ళీ దీనిలో పడిపోతే ఏమవుతుంది?
ఫస్ట్ ఉంటుంది షాప్ అవి ఉండే చిన్నగా ఉండే. ఆరెంజ్ పెట్టుకోకపోయి ట్యాంక్ ఆకుతుంది.
ఆ చూడు,
ಈಗ ఈಸ್ಕೊಂತ ಫಿಶ್ಗೆ ಮತ್ತೆ ನಮಗೆ ಕೂಡ ಇವಾಗ ತಿನ್ಕೊಂಡು ಅವಕ್ಕೂ ಹಾಕೊಂಡು.
ನಾವು ಒಂದು ಫಿಶ್,
ಹ್ಞೂ
ನಾವು ಒಂದು ಫಿಶ್.
ನಾವು ಒಂದು fish
Golden fish
golden retriever, golden golden retriever ಕುಕ್ಕ.
Breed ತಾನೆ.
ಹ್ಞೂ
మాది కొచ్చు అని దాని పేరేమి కొచ్చు బల కొచ్చు బల ఒక కుక్కు ఉందా? Brown black.
అది తెలిసిపోతుందా మరి?
తల్లిని తెలియకుండా పోని.
అదో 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 ఓ ఓ ఓ కూల్ డౌన్.
ఓ ఓ అయ్యా ಇಲ್ಲ. ఓ ಬೆಲೆ ಬೆಲೆ ఉండే కలర్స్.
అయ్యో ఎంత సాందా పోయి అప్పుడే అని పాడతా ఉండే.
ఇది కొట్లాడుతుంది.
నీళ్ళు వేస్తుంది.
బొరుగులు నాకు తినాలనిపిస్తుంది కాబట్టి చేస్తాను.
చాలా వీడియా ఎంత వస్తుంది?
చెల్లుకుంది. అయ్యా ఇంకా రెండు చెప్పు పెరకలాడ్స్ వస్తాయి అవి. అక్ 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 క్లారిటీ బాగా వస్తుంది. నవ్వేదే ఎప్పుడు చూసినా. ನಾವು ಇವಾಗ ఒకటి ఒకటి ఇమ్మన్నా.
చలే అది చలే పీక్
అయ్ గుర్ర గుర్ర
ఆ రెండు ఎంత బాగా నోట్లో పెట్టుకోపోతుంది. ఇరవై రూపాయలు.
నాకైతే వెళ్తాను నువ్వు
మీరు నన్ను ఇచ్చి పారిపోయి ఏమే నేను ఒకటి ఎత్తిద్దామని కూర్చుని నిలుచుకోండి.
అంతలే నువ్వు వస్తావు అనేసి నేను వచ్చింది. ఏం నేను నాకు ఇస్తాను ఇట్లా ఉండవు నాకు.
ಇನ್ನೊಂದು ಕೂಡ ಕಿತ್ಕೊಂಡು ಹೊರಟು, ಕುರಗ್ಲಿಂದ ಒಂದು ಕಿತ್ಕೊಂಡು ಹೊರಟೆ. ಅವನ ಹತ್ರ ನಾನು ಕಿತ್ಕೊ, నువ్వు ఒక తక్కువ ఏంటారా అమ్మ వద్దు పోరా అంటావు. పాప అవుట్లకి నేడు ఎవరు భోజనం చేస్తారు.
ఎత్తుకోపోతే పోనీ.
ಈಗ ಆಯಿತು, ದರ್ಶನ ಎಲ್ಲ ಎಂಜಾಯ್ ಮಾಡಿದ್ದು ಆಯಿತು. ಇವಾಗ ಮನೆಗೆ ಹೋಗ್ಬೇಕು. ಹೆಂಗ್ ಹೋಗ್ಬೇಕೋ ಗೊತ್ತಿಲ್ಲ, ನಡ್ಕೊಂಡು ಹೋಗ್ಬೇಕು, ಆದರೆ ದಾರಿ ಗೊತ್ತಿಲ್ಲ.
నడుకోండు.
ಹೈವೇ ಕಷ್ಟ ನಡೆಯೋದಕ್ಕೆ. ಫಸ್ಟ್ ಟೈಮ್ ಈ ಥರ ನಡೀತಿರೋದು ಈ ಹೈವೇಲಿ. ತುಂಬ ದೂರ ಇದೆ, ನಡಿಬೇಕು. ಇದು ಹಸುಗಳು ದೇವಸ್ಥಾನದ್ದೇ.
ಅದು
ಗೋಶಾಲಾ ಗೋಶಾಲ ಗೋಶಾಲ. ನಡಿ ನಡೆಯಬೇಕು ನಡೆಯಬೇಕು, ಚೆನ್ನಾಗಿ ನಡೆಯಬೇಕು. ಕೊಡೋಗ್ತಾ ಇದೀನಿ. ಸರ್ಪ್ರೈಸ್ ಆಗ್ತಿಲ್ಲ ಗೊತ್ತಿಲ್ಲ, ಕಷ್ಟ ಬಿದ್ದು ಅಷ್ಟು ನಡ್ಕೊಂಬಂದು ನೋಡ್ಬೇಕು ಸರ್ಪ್ರೈಸ್ ಆಗ್ತಿಲ್ಲ ಇಲ್ಲೋ ಅಂತ ಹೇಳ್ಬಿಟ್ಟು.
ಸುಮ್ಮನೆ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗಿ ಸರ್ಪ್ರೈಸ್ ಕೊಡಕ್ಕಲ್ಲ.
ದೇವಸ್ಥಾನಕ್ಕೆ ಹೋಗಿ ಹಂಗೆ ಬರೋವಾಗ ಸರ್ಪ್ರೈಸ್. ಯಾವ ರಿಯಾಕ್ಷನ್ ಅಲ್ಲಿ ಅದಕ್ಕೆ ಫ್ಲಾಶ್ ಹೊಸ ನನ್ನ ಬಾಗ.
ಮೋಕ್ಷಿತ అది వస్తాను వస్తాను. ಹ್ಞೂ.
ಇವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಆಗ್ಬಿಡ್ತು ಆರೂವರೆ, ಅದಕ್ಕೆ ಹಂಗೆ ದಾರಿಯಲ್ಲಿ ಮಸಾಲೆ ಪುರಿ.
అది జరిగినప్పటి నుండి వాళ్ళ ఊరిలో ప్రతి పౌర్ణమికి నెలలు నిండని పిల్లలు వాళ్ళ అమ్మ ఒడిలో చనిపోతున్నారని, దానికి కారణమేంటో తెలియక పరిష్కారం కోసం సిద్ధులను వెతుకుతూ తిరుగుతున్నా అని చెప్పాడు.
ನಮ್ಮ ಮೋಕ್ಷಿತ ಕೂಡ ಮಸಾಲೆ ಪುರಿ ತಿಂತಾಳೆ ನೋಡಿ. ಎಷ್ಟು ಖಾರ ಇದ್ರೆ ಟೇಸ್ಟಿ ಟೇಸ್ಟಿ ಆಗ್ಬೇಕು ನಮ್ಮ ಮಗುಗೆ.
నేను బేతాళుడికి డొంకలో ఎత్తుకుపోయిన పిల్లల తల్లి రక్తంతో రక్తదీపం వెలిగించి దానికి కారణం ఎవరో ఏంటో తెలుసుకున్నా.
ಎಂತ ಖಾರ ಮುಂದೆ ಎಷ್ಟು ತಿಂಟಂದೆ.
అప్పుడు తెలిసింది.
ಲೆಮನ್ ರೈಸ್ ಮಾಡಿಸ್ದೆ, ಇವಾಗ ರಸ ಮಾಡಿಸ್ತಾ ಇದ್ದೀನಿ. ರಸ ಕಲ್ತ್ಕೊಂಡು ಟೈಮ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾನೆ. ಮಾತಾಡೋಕೆ ಕೂಡ ಎಷ್ಟು ಶಕ್ತಿನೇ ಇಲ್ಲ, ಫುಲ್ ಟಯರ್ಡ್ ಆಗೋಗಿದ್ದೀವಿ ನಡ್ಕೊಂಬಂದು. ನಾನು ಈ ಥರ ಮಾಡ್ತೀನಿ, ಒಂದೊಂದು ಸರಿ ಒಂದೊಂದು ವೆರೈಟಿ ಆಫ್ ರಸ ಮಾಡ್ಬೋದು. ಇದು ಸ್ವಲ್ಪ ಡಿಫಿಕಲ್ಟೇ, ಅದು ಟೇಸ್ಟಿಯಾಗಿರುತ್ತೆ, ಕೈ ಇಕ್ಬಾರ್ದು ಆ ಥರ. ಗ್ರೀನ್ ಟೀ ಕುಡಿದು ಎಕ್ಸಸೈಸ್ ಎಲ್ಲ ಮಾಡಿ ಇವಾಗ ಹನ್ನೆರಡು ಗಂಟೆ ಆಗಿದೆ ಟೈಮು. ಇನ್ನೂ ಏನು ಬ್ರೇಕ್ಫಾಸ್ಟ್ ಮಾಡಿಲ್ಲ. ನಂಗೆ ಕ್ರೇವಿಂಗ್ ಆಗ್ತಿದೆ. ಬೋಂಡ ಮೋಮೋಸ್ ಎರಡೂ ತಿನ್ಬೇಕು ಅನಿಸ್ತಾ ಇದೆ. ಏನು ಮಾಡ್ಕೊಬೇಕು ಗೊತ್ತಿಲ್ಲದಿರೋ ಥಿಂಕಿಂಗಲ್ಲಿದ್ದೀನಿ. ನೋಡ್ಬೇಕು, ಎರಡು ಮಾಡ್ಕೊಂಡು ಇವತ್ತು ತಿನ್ನಬೇಕು. ಇನ್ನು ಬಜಾರ್ಗೆ ಹೋಗಬೇಕು, ನಾಳೆ ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕೆ ನೋಡೋಣ ಏನು ಮಾಡ್ಕೊತೀನಿ ಅಂತ ನಿಮಗೂ ನೋಡಿಸ್ತೀನಿ ರೀ. ಶೆಪೆಕೆ ತೊಗೊಂಬಂದಿದ್ದೀನಿ ನೋಡಿ.
ಫ್ಲ್ಯಾಶ್. ಇವಾಗ ಮೋಮೋಸ್ಗೆ ನಾನು ಇದ್ರಲ್ಲಿ ಆನಿಯನ್ನು, ಕ್ಯಾಬೇಜು, ಕ್ಯಾರೆಟು ಎಲ್ಲ ಈ ಥರ ಸಣ್ಣಗೆ ಚಾಪರಲ್ಲಿ ಕಟ್ ಮಾಡಿ ಇದ್ರಲ್ಲಿ ಹಾಕ್ಕೊಂಡು ಇದರಲ್ಲಿ ಸ್ವಲ್ಪ ಆಯಿಲ್ ಮತ್ತು ಸಾಲ್ಟ್ ಹಾಕಿ ಫ್ರೈ ಮಾಡ್ಕೊತೀನಿ ಚೆನ್ನಾಗಿ. ಇದು ಬಂದು ಎಗ್ ವೆಜ್ ಮೋಮೋಸ್. ನಾನು ಯಾವಾಗೂ ಸಪ್ರೇಟ್ ವೆಜ್ ಇಲ್ಲ ಎಗ್ಗಲ್ಲಿ ಮಾಡ್ತಾಯಿದ್ದೆ, ಇವಾಗ ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಹೆಂಗಿರುತ್ತೆ ನೋಡಬೇಕು. ಸ್ಪೈಸಿ ಸ್ಪೈಸಿ ಚಟ್ನಿ ಮಾಡ್ಕೊಂಡು ಇದನ್ನ ಎಂಜಾಯ್ ಮಾಡ್ಬೇಕು ಇವಾಗ. ಅದು ಚಟ್ನಿ ಟೊಮೊಟೊ, ಇದು ಏನು ಒಣಗಿರೋ ಮೆಣಸಿನ್ಕಾಯಿ ಹಾಕಿ ಚಟ್ನಿ ಮಾಡಿರೋದು, ಮಿಕ್ಸಿಗೆ ಹಾಕಿರೋದು. ಇವಾಗ ಇದಕ್ಕೆ ಚಿಲ್ಲಿ ಪೌಡರ್ ಹಾಕೋಣ ಒಂದು ಸ್ವಲ್ಪ, ಒಂದಿಷ್ಟು ಅಷ್ಟು ಚಿಲ್ಲಿ ಪೌಡರ್. ಹೇಳ್ಬೇಕಂದ್ರೆ ಚಿಲ್ಲಿ ಪೌಡರ್ ಹಾಕಿಲ್ಲ ಅಂತ ಪರವಾಗಿಲ್ಲ. ಮತ್ತು ಸ್ವಲ್ಪ ಗರಂ ಮಸಾಲ, ನಮಗೆ ಸ್ಪೈಸಿ ಬೇಕು ಅದಕ್ಕೆ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಮತ್ತು
ಚಿಕನ್ ಮಸಾಲ.
ಹ್ಞೂ ಚಿಕನ್ ಮಸಾಲಾನೇ ಇದು. ಪೆಪ್ಪರ್ ಒಂದು ಸ್ವಲ್ಪ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನ ಹಾಕಿ ಈ ಥರ ಮಿಕ್ಸ್ ಮಾಡಿ ಇವಾಗ ಎಗ್ ಹಾಕೋಣ. ಇಷ್ಟು ಸಿಕ್ಸ್ ಎಗ್ಸ್. ಇದನ್ನ ಇದಕ್ಕೆ ಇದನ್ನ ಸಮೋಸ ಅದ್ರಲ್ಲಿ ಕೂಡ ಯೂಸ್ ಮಾಡ್ಕೊಬೋದು, ಸಮೋಸ ಮಾಡೋ ಸ್ಟಫಿಂಗ್ ಥರ ಕೂಡ, ಅದು ನಮ್ಮ ಇಷ್ಟ. ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡೋಣ. ಇನ್ನು ಸ್ವಲ್ಪ ಚಿಕನ್ ಮಸಾಲ ಸ್ವಲ್ಪ, ಆಮೇಲೆ ಹಾಕೋದು. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಸ್ಟಫಿಂಗ್. ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಆಮೇಲೆ ಇದು ಗ್ರೈಂಡ್ ಮಾಡಿರೋ, ಬಾಯ್ಲ್ಡ್ ಮಾಡಿ ಗ್ರೈಂಡ್ ಮಾಡಿರೋ ಟೊಮೊಟೊ, ಒಣಗಿರೋ ಮೆಣಸಿನ್ಕಾಯಿ ಪ್ಯೂರಿ ಪ್ಯೂರಿನ ಆ್ಯಡ್ ಮಾಡೋಣ. ಈ ಥರ ನೀಟಾಗಿ ಇದನ್ನ ಚೆನ್ನಾಗಿ ಕುದಿಬೇಕು. ಅದು ಆಫ್ చేసేసి ಯೂಟ್ಯೂಬ್లో పెట్టు. ಇವಾಗ ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ ಇಷ್ಟು, ಒಂದಿಷ್ಟು ಶುಗರ್. ನೆಕ್ಸ್ಟ್ ಸಾಲ್ಟ್ ಒಂದಿಷ್ಟು ಜಾಸ್ತಿ ಆಗುತ್ತಾ. ಆಮೇಲೆ Vinegar one two tablespoon ಹಾಕೊಳ್ಳಿ ನಾನು ಹಂಗೆ.
Soya.
ಹ್ಞೂ ಸೋಯಾ ಸಾಸ್ ಹೆಸರುಗಳೇ ಮರ್ತೋಗ್ತಾ ಇದ್ದೀನಿ. Two spoons soya sauce, one ಮುಚ್ಚಳ ವೆನಿಗರ್, ಒರಿಗ್ಯಾನೋ ಒಂದು ಸ್ಪೂನ್ ಹಾಕ್ಕೊಳ್ಳಿ ನೀವು ಒಂದಷ್ಟು. ಚಿಲ್ಲಿ ಪ್ಲೇಟ್ಸ್ ಒಂದಷ್ಟು ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕುದಿಬೇಕು. ಇವಾಗ ಒಂದು ಸ್ವಲ್ಪ ಶುಗರ್ ಹಾಕ್ತೀವಿ ಒಂದಷ್ಟು. ಇದು ಚೆನ್ನಾಗಿ ಗಟ್ಟಿಗೆ ಹಾಕ್ಬೇಕು. ಇದ್ದಾಗ ಆಫ್ ಮಾಡ್ಕೊಬೇಕು. ಇಷ್ಟು ಗಟ್ಟಿಗಾದ್ರೆ ಸಾಕು. ಇನ್ನೂ ಬೇಕಾದ್ರೆ ಕೂಡ ಗಟ್ಟಿಗೆ ಮಾಡ್ಕೋಬೋದು. ಇಷ್ಟು
ಅಟ್ಲೀಸ್ಟ್ ಕಿಂದ ಸೈಡ್.
ಮೋಮೋಸ್ ಮಾಡ್ತಾ ಇದ್ದೀವಿ. ಇಷ್ಟು ಕಂಪ್ಲೀಟ್ ಮಾಡಿದ್ದೀವಿ. ಇದು ಸ್ಟಫಿಂಗು ಇಲ್ಲಿಟ್ಟು
వల్లి ఆచూకీ దొరకలేదు. ఒట్టి చేతులతో వచ్చింది. అయితే వల్లి మనిషి రూపంలో లేదన్నమాట. సరే, నువ్వు పో.
ರೆಡಿ ಆಗಿದೆ. ತಿನ್ನಕ್ಕೆ ಕುತ್ಕೊಂಡಿದ್ವಿ. ನಮ್ಮ ಮೋಕ್ಷಿತ ನೋಡಿ ಹೆಂಗೆ ಕುತ್ಕೊಂಡವಳು. ಡ್ರೆಸ್ ಕರೆಕ್ಟಾಗಿ ಹಾಕ್ಕೊಬೇಕು ಮೋಕ್ಷಿತ, ಹಂಗೆಲ್ಲ ಮಾಡ್ತಾರಾ? ಆ ಎತ್ಕೊಂಡಿರ್ಬೇಕು. ಆ ನಿನ್ನ
ಏಯ್, ಏನು ಬಾಯ್ ತೆಗಿಯೋದು? ಕಚ್ಚಿ ಬಿಡ್ತೀನಿ.
ಎತ್ಕೊಂಡಿದ್ರೆ ಸಾಕು. ಚೆನ್ನಾಗಿ ರೂಢಿ ಆಗೋಗಿದೆ ನಮ್ಮ ಮೋಕ್ಷಿತ.
ನೀನು ಕಚ್ಚಿಬಿಡು, ನಾನು ಕಚ್ತೀನಿ.
ಪ್ಯಾಂಪರ್ ಆಗೋಗಿದ್ದಾಳೆ ಚೆನ್ನಾಗಿ, ಪ್ಯಾಂಪರ್ಸ್ಗಲ್ ಪ್ಯಾಂಪರ್ ಆಗೋಗಿದ್ದಾಳೆ. ತಿನ್ಬೇಕು ಇವಾಗ ಸ್ಪೈಸಿ ಸ್ಪೈಸಿ ಬಿಸಿ ಬಿಸಿ ಮೋಮೋಸ್.
ಡೈಪರ್ಗಳು.
ಇವಾಗ ತಿನ್ನಬೇಕು.
ಹ್ಞೂ.
ಮಖ ಕೂಡ ತೊಳೆದಿಲ್ಲ, ಪಾಚ್ ಮಖ ಹಾಕೊಂಡಿದ್ದೀನಿ. ಬಜಾರ್ಗೆ ಹೋಗಿ ತಿಂದುಬಿಟ್ಟು ರೆಡಿಯಾಗಿ ಆಮೇಲೆ ಬಜಾರ್ಗೆ ಹೋಗ್ಬೇಕು.
ಬಜಾರ್ ಟಾಟಾ.
ಬಜಾರ್ ಇವನು ಕಾಯ್ತಾ ಇದ್ದಾನೆ ಮೋಮೋಸ್ ತಿನ್ನೋಕೆ, ಯಾವಾಗ ಯಾವಾಗ ತಿನ್ನೋಣ ಚೆನ್ನಾಗಿ ಅಂತ. ನೀವು ಮರ್ಯಾದೆ ತೀಸ್ತಾ. ಬರಕ್ಕೆ ಶಾಪಿಂಗ್ಗೆ ಹೋಗ್ತಾ ಇದೀವಿ. ಎಲ್ಲ ತೊಗೊಂಬಂದು ಆಮೇಲೆ ಏನು ತೊಗೊಂಬಂದು ನೋಡಿಸ್ತೀನಿ ನಿಮಗೆ. ಅಂದ್ರೆ ಕೂಡ ಕೊಡ್ತಾ ಇಲ್ಲ. ಇಷ್ಟು ಲಗೇಜ್ ಒಂದು ಕವರ್ ಕೊಡೋನು ಕೊಡ್ತಾ ಇಲ್ಲ. ಎತ್ಕೊಂಡು ಹೋಗ್ಲಿ, ಸ್ಟ್ಯಾಮಿನಾ ಇರ್ಬೇಕಂತ ಅವನಿಗೆ, ಸ್ಟ್ಯಾಮಿನಾ ತರ್ಸ್ಕೋಬೇಕಂತೆ. ಅದಕ್ಕೆ ಇದನ್ನ ಒತ್ತಿ ಸ್ಟ್ಯಾಮಿನಾ ತರ್ಸ್ಕೊಂತಾನಂತೆ. ತೊಗೊಂಬಂದಿದ್ದೀನಿ ನೋಡಿ, ಬನಾನಾ, ಲೆಮನ್, ಮಲ್ಲಿಗೆ ಹೂವು, ನಿಂಬೆ ನೂರ ಹನ್ನೊಂದಿದೆ. ಹೂವು ಹೂವು ಸಪೋಟ ತುಂಬ ಟೇಸ್ಟಿಯಾಗಿದೆಯಂತೆ. ವೆಜಿಟೇಬಲ್ಸ್, ಎಲೆ ಅಡಿಕೆ, ಆಮೇಲೆ ನಿಂಬೆಕಾಯಿ ಇದೆ, ಆರ್ಮೇದ ನಿಂಬೆಕಾಯಿ ಇದೆ, ಕುಟ್ಟಿದೆ, ಇವೆಲ್ಲ ತೊಗೊಂಬಂದಿರೋದು. ಇವಾಗ ನಿಂಬೆ ಇವಾಗ ನಿಂಬೆಹಣ್ಣು ಹೊಲಿಬೇಕು. ನಿಂಬೆಹಣ್ಣು ಹೊಳೆದು ಆಮೇಲೆ ಅಡುಗೆ ಮಾಡಬೇಕು. ಇನ್ನು ಅಷ್ಟು ಕೆಲಸ ಇದೆ. ಇವಾಗ ಒಲಿಯೋಕ್ಕೆ ಕೂತ್ಕೊಂಡು ಒಲೆದು ಮುಗಿಸಬೇಕು.
ಮೋಕ್ಷಿತ ಅಳ್ತಿದ್ದಾಳೆ, ಎತ್ಕೊಂಡೇ ಇರಬೇಕು ಅವಳು. ಆಟ ಆಟ ಕಣ್ಣಲ್ಲಿ ನೀರು ಕೂಡ ಬಂದ್ಬಿಡತ್ತೆ ನಮ್ಮ ಮಗುಗೆ ಎತ್ಕೊಂಡಿಲ್ಲ ಅಂದರೆ. ಏ ಇವಾಗ ಲೈಟಿಗೆ ಬೇಡ ಅಂತ, ಕಣ್ಣಿಗೆ ಲೈಟಿಗೆ ಬಿಡ ಹೋಗೆ, ಲೈಟಿಗೆ ಬಿಡ ಹೋಗೆ, light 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 light.